ಪ್ಲಾಸ್ಟಿಕ್ ಇಂದು ಮನುಷ್ಯನ ಜೀವನದ ಅವಿಭಾಜ್ಯ ಅಂಗವಾಗಿದೆ. ಕಡಿಮೆ ವೆಚ್ಚದಲ್ಲಿ ತಯಾರಿಕೆ ಹಾಗೂ ಕೈಗೆಟುಕುವ ದರದಲ್ಲಿ ಈ ಪ್ಲಾಸ್ಟಿಕ್ ಉತ್ಪನ್ನಗಳು ದೊರೆಯುವುದರಿಂದ ಮಾನವನು ಈ ವಸ್ತುವಿಗೆ ಅವಲಂಬಿತನಾಗಿದ್ದಾನೆ. ಇಂದು ಪ್ಲಾಸ್ಟಿಕ್ ತ್ಯಾಜ್ಯ ಪರಿಸರ, ಮನುಷ್ಯ, ಪ್ರಾಣಿಗಳು, ಸಸ್ಯಗಳ ಮೇಲೆ ದುಷ್ಪರಿಣಾಮವನ್ನು ಬೀರಿದೆ. ಪ್ಲಾಸ್ಟಿಕ್ನಿಂದ ತಯಾರಿಸಿದ ಅನೇಕ ಉತ್ಪನ್ನಗಳು ಮಾನವನ ಆರೋಗ್ಯ ಮತ್ತು ಪರಿಸರಕ್ಕೆ ಅಪಾಯವನ್ನುಂಟು ಮಾಡುತ್ತಿವೆ. ಶಿಡ್ಲಘಟ್ಟ ನಗರಸಭೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಅಂಗಡಿಗಳ ಮೇಲೆ ದಾಳಿ ಮಾಡಿ ಪ್ಲಾಸ್ಟಿಕ್ ಕವರ್ ವಶಕ್ಕೆ ಪಡೆದು ದಂಡ ವಿಧಿಸಿದ್ದಾರೆ.
ಅದನ್ನೇ ಮಾಡ್ತೀರಾ ನೀವು. ಏನೋ ಹೋಗ್ಲಿ, ವ್ಯಾಪಾರ ಮಾಡ್ಕೋತಿದ್ರೆ ಅಂತ ಜಾಗ ಕೊಟ್ಟು ಏನೋ ಮಾಡ್ತಿದಾರೆ ಮಾಡ್ಲಿ, ಹೇಳೂನು ಹೋಗಿದೀವಿ, ಆದ್ರೂ ನೀವು ಮಾಡ್ತೀರಾ. ಅಂದ್ರೆ ನಾವು ಮಾಡೋದ್ ಮಾಡ್ತೀವಿ, ನೀವು ಮಾಡೋದ್ ಮಾಡಿ ಅಂತ ನಿಮ್ಮ ಅರ್ಥ.
చెప్పమ్మా, ఒక్క ఇచ్చేది దాన్ని మాట్లాడు.
ಎಷ್ಟ್ ಸತಿ ಹೇಳಿದ್ರು ನಿಮ್ಗೆ ಅರ್ಥನೇ ಆಗಲ್ವಲ್ರಿ? ಯಾವ ಭಾಷೆಲಿ ಹೇಳ್ಬೇಕು? ವಾರ್ನಿಂಗ್ ಕೊಡ್ಬೇಕು ಅವ್ರಿಗೆ.
ನಮ್ಗೆ ಬೇಜಾರು. ಆಯಮ್ಮನಿಗೆ ಹೇಳಿದ್ರೆ ಆಯಮ್ಮ ಬೇಕಂತಾನೆ ಕವರ್ ಮಾಡ್ತಾ ಇದ್ರೆ.
ಇದೇ ಲಾಸ್ಟ್.
ವರದಿಗಾರರು ಶಾಂತಿ ಬಾಗೇಪಲ್ಲಿ.
ತಿರ್ಗಾ ನಾನು ಹೇಳೋದೇನು ಇಲ್ಲ, ಡೈರೆಕ್ಟ್ ಆಗಿ ಎತ್ಕೊಂಡು ಹೋಗ್ತೀನಿ.
ಬ್ಯಾಗಲ್ పెట్టుకో, ಬ್ಯಾಗ್ಲು.
ನಮ್ಮದು ಮುಳ್ಳು.
ముళ్ళు.